ನಮಸ್ಕಾರ, ನಾವು ವೆಂಕಟೇಶ್ ಗೌಡ ಸುಬ್ಬಣ್ಣ ಅಂತ, ನಮ್ಮ ತಂದೆಯವರು ಕ್ಷೇತ್ರನಲ್ಲಿ ನಮ್ಮದು.
ಹೀಗೆ ದನದ ಕೊಠಡಿಯಲ್ಲಿ ಕಟ್ಟಿರುವ ಬೃಹದಾಕಾರದ ಹಳ್ಳಿಕಾರ್ ಜೋಡೆತ್ತುಗಳು, ಕೊಠಡಿಯಲ್ಲಿ ಫ್ಯಾನ್ ವ್ಯವಸ್ಥೆ, ಸಿಸಿಟಿವಿ ಕಣ್ಗಾವಲು, ಜೊತೆಗೆ ಎತ್ತುಗಳಿಗೆ ಚಳಿಯಾಗದಂತೆ ತಾಪಮಾನ ಹೆಚ್ಚಿಸುವ ಫೋಕಸ್ ಲೈಟ್ ವ್ಯವಸ್ಥೆ, ಇದೆಲ್ಲ ನೋಡಿದ್ರೆ ಅರ್ಥವಾಗುತ್ತೆ ಯಾವುದೋ ಜಲ್ಲಿಕಟ್ಟು ಪಂದ್ಯಕ್ಕೆ ರಾಸುಗಳನ್ನ ಸಿದ್ಧಪಡಿಸಲಾಗ್ತಿದೆ ಅಂತ ಅನ್ಸುತ್ತೆ. ಆದ್ರೆ ಹಾಗಂದ್ಕೊಂಡ್ರೆ ಅದು ತಪ್ಪಾಗತ್ತೆ. ಇದು ದನಗಳ ಜಾತ್ರೆಯಲ್ಲಿ ಮೆರವಣಿಗೆ ಮಾಡಲು ಸಾಕ್ತಿರುವ ಲಕ್ಷ ಲಕ್ಷ ವೆಚ್ಚದ ಹೈಟೆಕ್ ರಾಸುಗಳು. ಹೀಗೆ ಕೊಟ್ಟಿಗೆಯಲ್ಲಿ ಗಜಗಾಂಭೀರ್ಯದಿಂದ ನಿಂತಿರುವ ಹಳ್ಳಿಕಾರ್ ಜೋಡೆತ್ತುಗಳು ಕಂಡುಬಂದದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಗ್ರಾಮದಲ್ಲಿ. ಇಲ್ಲಿನ ರೈತ ಕುಟುಂಬದ ವೆಂಕಟೇಶ್ ಗೌಡ ಅವರು ವ್ಯವಸಾಯದ ಜೊತೆಗೆ ವಿಶಿಷ್ಟವಾದ ದೇಶಿ ಹಸು ತಳಿಗಳ ಹಸು, ಎಮ್ಮೆ, ಎತ್ತುಗಳ ಸಾಕಾಣಿಕೆಯಲ್ಲಿ ಬಹಳ ಗಮನ ಹೊಂದಿದ್ದಾರೆ. ತಾತ ಅಪ್ಪನ ಕಾಲದಿಂದಲೂ ಈ ಕುಟುಂಬ ದೇಸಿ ತಳಿಯ ದನಗಳ ಸಾಕಾಣಿಕೆ ಹಾಗೂ ಮಾರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹತ್ತಾರು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಸಫಲಮ್ಮ ದೇವಿ ದನಗಳ ಜಾತ್ರೆಯು ಇದೀಗ ಜನವರಿ ಒಂದರಿಂದ ಜನವರಿ ಹತ್ತರವರೆಗೆ ನಡೆಯಲಿದೆ. ಕಳೆದ ಎರಡು ವರ್ಷದಲ್ಲಿ ನಡೆದ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ರಾಸುಗಳು ಎಂಬ ಪ್ರಶಸ್ತಿ ಪಡೆದುಕೊಂಡಿದ್ದ ವೆಂಕಟೇಶ್ ಗೌಡ ಅವರು ಇದೀಗ ಮತ್ತೊಮ್ಮೆ ಪ್ರಶಸ್ತಿ ಗೆಲ್ಲಲು ರಾಸುಗಳನ್ನು ಸಿದ್ಧಪಡಿಸಿದ್ದಾರೆ. ಮನೆಯ ಎದುರೇ ಗೋಶಾಲೆಯನ್ನು ತೆರೆಯಲಾಗಿದ್ದು, ತಾತ ಅಪ್ಪನ ಕಾಲದಿಂದಲೂ ದೇಸಿ ತಳಿಯ ಹಸು ಎತ್ತುಗಳನ್ನು ಸಾಕ್ತಿದ್ದಾರೆ. ಇದೀಗ ಮೂವತ್ತು ವಿಧದ ಹಸು ಎತ್ತುಗಳನ್ನು ಹಾಗೂ ಎಮ್ಮೆಗಳನ್ನು ಹಾರೈಕೆ ಮಾಡ್ತಾ ಇದ್ದು, ದೇಶದಲ್ಲೇ ಅಪರೂಪ ಎಂಬಂತಿರುವ ಪುಂಗನೂರು ಗಿಡ್ಡ ತಳಿಯ ಎತ್ತುಗಳು ಇವರ ಬಳಿ ಇದೆ. ಈ ಬಾರಿ ರಾಸುಗಳ ಮೆರವಣಿಗೆಗಾಗಿ ಹದಿನೇಳು ಲಕ್ಷ ಬೆಲೆ ಬಾಳುವ ಏಳು ಅಡಿ ಎತ್ತರದ ರಾಸುಗಳನ್ನು ಸಿದ್ಧಪಡಿಸಲಾಗಿದೆ. ಪಕ್ಕದ ಕೇರಳ, ಆಂಧ್ರ, ತಮಿಳುನಾಡಿನಲ್ಲೂ ಇಂಥ ರಾಸುಗಳಿಲ್ಲ ಎಂಬುದು ಮೆಚ್ಚುವಂತಹ ವಿಚಾರ. ಈ ಬಗ್ಗೆ ಮಾತನಾಡಿರುವ ಗೋಶಾಲೆ ಮಾಲೀಕ ವೆಂಕಟೇಶ್ ಗೌಡ ಅವರು ದೇಸಿ ತಳಿಯ ಗೋವುಗಳನ್ನು ಉಳಿಸುವ ಸಲುವಾಗಿ ರಾಸುಗಳನ್ನು ಸಾಕ್ತಿರೋದಾಗಿ ಹೇಳಿದ್ದಾರೆ. ಎತ್ತುಗಳ ಹಾರೈಕೆಗಾಗಿ ಇವರು ಬಳಸ್ತಿರುವ ದಿನಸಿ ಪದಾರ್ಥಗಳನ್ನ ನೋಡಿದ್ರೆ ಒಮ್ಮೆ ಕಣ್ಣು ಹುಬ್ಬೇರಿಸುವಂತಾಗತ್ತೆ. ಪ್ರತಿನಿತ್ಯ ರಾಸುಗಳಿಗೆ ಉತ್ತಮ ಗುಣಮಟ್ಟದ ಹಾಲು, ನಾಟಿ ಮೊಟ್ಟೆ, ರವೆ, ಬೆಲ್ಲ, ಗೋಧಿ, ಹಿಂಡಿ, ನಾಟಿ ಹುಲ್ಲನ್ನ ಆಹಾರ ನೀಡಿ ಪೋಷಣೆ ಮಾಡಲಾಗ್ತದೆ. ರಾಸುಗಳ ಮೈಕಟ್ಟು, ಕೊಂಬು, ಹಲ್ಲು, ಕಣ್ಣು, ಬಣ್ಣದ ಆಧಾರದಲ್ಲಿ ಪ್ರಶಸ್ತಿಗಳು ಸಿಗಲಿದ್ದು, ಎತ್ತುಗಳ ಪ್ರದರ್ಶನದಲ್ಲಿ ಗಮನ ಸೆಳೆಯಲು ಸಿದ್ಧತೆಗಳು ಭರದಿಂದ ಸಾಗಿದೆ. ಕಳೆದ ಹದಿನೈದು ದಿನಗಳಿಂದ ಕೋಲಾರದಲ್ಲಿ ಕೊರೆಯುವ ಚಳಿ ಇರುವ ಪರಿಣಾಮ ರಾಸುಗಳಿಗೆ ಚಳಿಯಾಗದಂತೆ ಫೋಕಸ್ ಲೈಟ್ಗಳನ್ನು ದನದ ಕೊಟ್ಟಿಗೆಯಲ್ಲಿ ಅಳವಡಿಸಲಾಗಿದೆ. ಇನ್ನು ಎತ್ತುಗಳ ಚಲನವಲನ ಗಮನಿಸಲು ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಈ ಬಗ್ಗೆ ಮಾತನಾಡಿರುವ ಕುಟುಂಬಸ್ಥರು, ರಾಸುಗಳ ಸಾಕಾಣಿಕೆಯಿಂದ ಯಾವುದೇ ಲಾಭ ನಿರೀಕ್ಷೆ ಮಾಡಿಲ್ಲ, ಮನೆತನದ ಗೌರವ ಹಾಗೂ ದೇಸಿ ಹಸು ಉಳಿಸಲು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಜನವರಿ ಒಂದರಿಂದ ನಡೆಯಲಿರುವ ತೊರ್ನಹಳ್ಳಿ ಸಫಲಮ್ಮ ದೇವಿಯ ರಾಸುಗಳ ಜಾತ್ರೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದಲೂ ರಾಸುಗಳು ಪ್ರದರ್ಶನದಲ್ಲಿ ಭಾಗಿಯಾಗಲಿದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸೇರಲಿದ್ದಾರೆ. ಈ ಮಧ್ಯೆ ವೈಭವದಿಂದ ನಡೆಯಲಿರುವ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ಗುಣಮಟ್ಟದ ರಾಸುಗಳನ್ನು ಪ್ರದರ್ಶಿಸಲು ಮಾಲೀಕರು ಸಜ್ಜಾಗಿದ್ದು, ಕೋಲಾರ ಜಿಲ್ಲೆಯ ಕ್ಷೇತ್ರನಹಳ್ಳಿ ಗ್ರಾಮದ ವೆಂಕಟೇಶ್ ಗೌಡ ಅವರ ಕುಟುಂಬ ದೇಸಿ ತಳಿಯ ರಾಸುಗಳನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಮನೆಯೆದುರೇ ಗೋಶಾಲೆಗಳನ್ನು ನಿರ್ಮಿಸಿದ್ದು, ಹತ್ತಾರು ಗೋವುಗಳನ್ನು ಮನೆ ಮಕ್ಕಳಂತೆ ಸಾಕಿ ಸಲುತ್ತಿದ್ದಾರೆ. ಈ ಮೂಲಕ ಈ ಬಾರಿಯ ರಾಸುಗಳ ಜಾತ್ರೆಯಲ್ಲೂ ಪ್ರಶಸ್ತಿ ಗೆಲ್ಲುವ ಗುರಿ ಹೊಂದಿದ್ದಾರೆ.
ವೆನಿಲಾ ಐಸ್ ಕ್ರೀಮ್ ಏನು ಟೇಸ್ಟು ಅದೇ ಟೇಸ್ಟೇ. ಗಂಜಿಲ ಕುಡಿಯೋದಕ್ಕೆ ಕುಡಿದ್ರೆ ಇದು ಕಾಯಿಲೆಗಳೇನು ಬರಲ್ಲ.